ಆಚಾರ್ಯ ಶ್ರೀ ಗಣ ಗುಣಧರ ನಂದಿಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯ ಮಾರ್ಗದರ್ಶನದಲ್ಲಿ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಈ ಮುಂದಿನ ಜೂನ್ ತಿಂಗಳಲ್ಲಿ ಬರುವಂಥ ಏಳು ಐದು ಆರು ಆರು ಏಳು ಎಂಟನೇ ತಾರೀಕಿನಂದು ಮೂರು ದಿವಸಗಳ ವಿಶೇಷ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದು, ಅದರಲ್ಲಿ ಮೂರು ದಿವಸಗಳ ವಿಶೇಷ ಕಾರ್ಯಕ್ರಮವನ್ನು ಪೂಜ್ಯ ಆಚಾರ್ಯ ಶ್ರೀಯವರು ಸಂಯೋಜನೆ ಮಾಡಿರ್ತಾರೆ. ಅಲ್ಲಿನ ದಿಗಂಬರ ಜೈನ ಸಮಾಜದ ಎಲ್ಲ ಯುವಕರು, ಸಮಾಜದ ನೇತಾರರು ಎಲ್ಲರೂ ಸೇರಿ ಸಮಾಜದ ಸಂಘಟನೆ ನಿಮಿತ್ತ ಒಂದು ಸಮಾವೇಶವನ್ನು ಆಯೋಜಿಸಿದ್ದು, ಒಂಬತ್ತನೇ ಎಂಟನೇ ತಾರೀಕು ಭಾನುವಾರದ ದಿವಸ ಮಹಿಳಾ ಸಮ್ಮೇಳನ, ಯುವ ಸಮ್ಮೇಳನ ಹಾಗೆ ರಾಜ್ಯ ಮಟ್ಟದ ಜೈನ ಸಮಾಜದ ಸಮಾವೇಶವನ್ನು ಸಂಯೋಜನೆ ಮಾಡಿದ್ದು. ಆ ಕಾರ್ಯಕ್ರಮದಲ್ಲಿ ನಮ್ಮ ಘನವೆತ್ತ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ ಅವರು ಆಗಮಿಸ್ತಿದ್ದಾರೆ ಮತ್ತು ಇನ್ನೂ ವಿವಿಧ ರಾಜಕೀಯ ನಾಯಕರು ಎಲ್ಲರೂ ಸಹ ಬಂದು ನಮ್ಮ ದಿಗ ನಮ್ಮ ಕರ್ನಾಟಕದಲ್ಲಿ ಜೈನ ಸಮಾಜದ ವಿವಿಧ ಬೇಡಿಕೆಗಳೇನಿದ್ದಾವೆ ಅವುಗಳನ್ನು ಈಡೇರಿಸಲಿಕ್ಕಾಗಿ ಅಲ್ಲಿ ಸಮಾವೇಶದಲ್ಲಿ ಚರ್ಚೆ ನಡೆಯೋದಿದೆ. ಅಲ್ಲಿ ನಾವೆಲ್ಲ ಎಲ್ಲ ಭಟ್ಟಾರಕ ಸ್ವಾಮೀಜಿಯವರು ಉಪಸ್ಥಿತಿ ಇರುತ್ತದೆ. ದ ಸಕಲ ಜೈನ ಸಮಾಜದವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪರಮ ಪೂಜ್ಯ ಆಚಾರ್ಯ ಶ್ರೀಯವರ ಏನು ಸಮಾಜದ ಕಳಕಳಿ ಇದೆ, ಅದರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸಿ ಸಮಾಜದ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕವಾಗಿ ನಿವೇದನೆ ಮಾಡ್ಕೊಳ್ತೀವಿ.